ಬಿಡಿ ಬಿಡಿ, ಅಲ್ಲಿ ಕೆಟ್ಟ ಮಾಡತ್ತದ ಬಿಡ, ಆಮೇಲೆ ಬಂದು ಮೈಸೂರು.
ಪೊಲೀಸ್ ನೋಡಿ ನಾಳ ಜೂಮ್. I ಅವ್ರ ಅವ್ರ ಬ್ಯಾಡ್ ನನಗ ಬ್ಯಾ ಬಿಡಿದೆ ಬ್ಯಾ ಫೋಟೋ ಅಲ್ಲ ಇಡು ಅಟ್ಟ. ಹಿಂದಿನ ಬ್ಲಾಗಲ್ಲಿ ನಾವು ಸುತ್ತಾಡಿದ್ದು ಚಿಕ್ಕಪೇಟೆ, ಬೆಂಗಳೂರು ಮಾತ್ರ. ಇವಾಗ ಇಲ್ಲಿ ಹೊರಟಿದ್ದು ನಾವು ಪುನೀತ್ ರಾಜಕುಮಾರ್ ಸಮಾಧಿಗೆ. ಹೇಳಿದ್ದರು ಅವಾಗ ಟೈಮ್ ಇದ್ರೆ ಹೋಗ್ತೀವಿ ಅಂತ ಬಂದಿದ್ದೀವಿ. ನೋಡೋಣ, ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ.
ಮಹಾಕವಿ ಕುವೆಂಪು ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ.
ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಇಲ್ಲಿ ನೋಡ್ಬೋದು. ಇಲ್ಲಿ ಅವರು ಮಾಡಿರೋ ಎಲ್ಲ ಮೂವಿಗಳು ಹಾಗೂ ಫಿಲ್ಮ್ಸ್ಗಳು ಎಲ್ಲ ಫೋಟೋಗಳನ್ನ ಇಲ್ಲಿ ಹಾಕಿದ್ದಾರೆ ಗೋಡೆ ಮೇಲೆ.
ಹೌದಲ್ಲ, ಅಲ್ಲೇ ಬರ್ತಾವ.
ಅದು ಕಸಕ್ನ ಬರ್ಲಿಕ್ಕೆ ಏನ್ ಮಾಡುದು ನಾವು? ಅದು ಪುನೀತ್
ನಾಡಕವ್ರವ ಪರ್ವತಮ್ಮ. ಎಲ್ಲಿ ಮಾಡತ್ತಾರ ಬಿಡಿ ಬಿಡಿ, ಅಲ್ಲಿ ಕೆಟ್ಟ ಮಾಡತ್ತದ ಬಿಡ, ಆಮೇಲೆ ಬಂದು ಮೈಸೂರು.
ಪೊಲೀಸ್ ನೋಡಿ ನಾಳ ಜೂಮ್.
ಇಲ್ಲ, ದೇಡ್ಗೆ ಏನೈತಿ ನೋಡ, ನಿನಗೂ ಕೊಡ್ತಾನೆ, ಬ್ಯಾರೆದಾರ ಕೊಡ್ತಾನ, ಇಲ್ಲಿ ಬ್ಯಾರೆದಾರಿಗೆ ಕೊಡ್ತಾನ. ಬೇಕನ?
ಏ ಬಾಲಯ್ಯ, ಐ ಅವ್ರ ಅವ್ರ ಬ್ಯಾಡ್ ನನಗ ಬ್ಯಾ ಬಿಡಿದೆ ಬ್ಯಾ ಫೋಟೋ ಅಲ್ಲ ಇಡು ಅಟ್ಟ.
ಅವಲೇ.
ಏನ್ ಅನ್ಸತ್ರಿ?
ಇನ್ನೇನು ಹಿಂಗೆ ದರ ದರ ಹೇಳ್ಕೊಂಡು ಹೋಗ್ಬೇಕು ಏನು ಬರ ಇಲ್ಲಿ ಜರ
ಮಾರ್ಕೆಟ್ ಹೊರಗಡೆ ನೋಡ್ಬೋದು. ಎಷ್ಟಂತ?
ನೂರು ರೂಪಾಯಿ ಅಂತ.
ಏ ತಮ್ಮ, ಏ ತಮ್ಮ ಲೈಸೆನ್ಸ್ ಕೊಡ್ನಿ.
ತಮ್ಮ ಲೈಸೆನ್ಸ್ ಇಲ್ಲ. ಲೈಸೆನ್ಸ್ ಇಲ್ಲ ನಿಂದರ ಐತಿಲ್ಲ ಅಪ್ಪಿ, ಆಯ್ತು ಸರ್ಕಾರ.
ಏ ಇದೇನು ತಮ್ಮ, ನೀವು ಹೊಸಾಡ್ಬೇಕ ಹೆಂಗ್ ನೀ?
ಬರ್ತಾ ಬರ್ತಾವ ಬರ್ತಾವ ಹಾಯ್ ಬರ್ತಾವ. ನಾನು ಕೊಡು ನಂಗೆ ಬೇಕಂತ.
ಅಂಬರೀಷ್, ಏ ಅಂಬರೀಷ ಮತ್ತೆಲ್ಲ ಇಲ್ಲೇ ಯಾಕೆ ಮನೆ ಕೊಟ್ಟಾರ? ಜಾಗ ಅವ್ರದಾನ ಇದು?
ಇಲ್ಲ ಕುಂದ್ರಾಕ ನಿಂದ್ರಾಕ ಐತ್ ನೋಡಪ್ಪ. ಏನೇನ ಗೇಟ್ ಸಮೇತ ಕಾಣತ್ ಹೋಗಿ.
ಅದ ಅದಾನ ಸಮಾಜ.
ಹಾ, ಅದ ಒಂದ್ ಸಮಾಧಿ. ಅದ್ ಅದ್ ನೂರ ಮುಗಿತು.
ಹಾ,
ಒಂದ ಸಮಾಧಿ ಅಪ್ಪ ಇಲ್ಲ ಒಂದ.
ಮತ್ತ ಅವ್ರ ವಾರಪ್ಪ ಏನ್ ತಪ್ಪು ಮಾಡಿದ್ರಪ್ಪ?
ಹಾ,
ಅವ್ರ ವಾರಪ್ಪ ಏನ್ ತಪ್ಪು ಮಾಡಿದ್ರು?
ಹುಡುಗರು ಆಗಿಲ್ವ? ಒತ್ತು ಬರ್ದು ಒತ್ತು ಬರ್ದು ಒತ್ತು ಬರ್ದು ಹೊಡಿಬಾರ್ದು. ಪ್ರೋಗ್ರಾಮ್ ಇಟ್ಕೋ ಆಯ್ತಾರ.
ಹಾ,
ಯೂಟ್ಯೂಬ್ ಚಾನಲ್ ಐತೆ ಅದು.
ನೋಡಲ್ಲ ನಿನ್ ಚಾನಲ್.
ಇದ್ರಾಗ ಗಳಿಸಿದ್ರಿ ಅಮೌಂಟ್.
ಅದನ್ನು ಕೊಡಿ.
ಯಾವ್ದ
ಈ ಬಾಳೆಹಣ್ಣು ತೋರ್ಸಿ.
ಬಾಳೆಹಣ್ಣು
ನಮ್ ಸಂಜು ನಾನು ಬಾಳೆಹಣ್ಣಂತ.
ಹಂಗಂದ್ರ ಸಂಜೆ ಅಲ್ಲಿ ಬಂದ ಬೀಜ ಕೊಟ್ಟು.
ಮಳಿ ಮಳಿ ಆಗ್ಬೇಕಲ್ಲಿ.
ಇಲ್ಲಿಂದ ನೋಡ್ಬೋದು ಸ್ನೇಹಿತರೆ, ಆಡ್ ಬ್ಲೂನ ಲೋಡ್ ಮಾಡ್ತಿದೀವಿ. ಇದು ಅನ್ಲೋಡಿಂಗ್ ಬಂದು you are ಎಲ್ಗೆ. You are L ಅಂದ್ರೆ ಬಿಜಾಪುರ you are L ಡಿಪೇಟ್ ಅಂತ ಇರುತ್ತಲ್ಲ, ಅಲ್ಲಿ ತೋರಿಸ್ತೀವಿ ಹೇಗೆ ಲೋಡ್ ಮಾಡ್ತಾರೆ, ಅನ್ಲೋಡ್ ಮಾಡ್ತಾರೆ ಅಲ್ಲಿ ಅಂತ. ಎಲ್ಲ ಅಡ್ಬ್ಲು ಗುರು, ಇದೆಲ್ಲ ಅಡ್ಬ್ಲು ಬಿ ಎಫ್ ಅಂತಾರಲ್ಲ, ಬಿ ಎಸ್ ಸಿಕ್ಸ್ ಗಾಡಿ. ಫೈನಲ್ ಗುರು ಲೋಡಿಂಗ್ ಆಯ್ತು. ಇದು ಕಂಪ್ನಿ ಗಾಡಿನೇ ಇದು, ನೋಡ್ಬೋದು
ಗಾಡಿಯಲ್ಲಿ ಹೈದರಾಬಾದ್ ಹೈದರಾಬಾದ್.
ಗುರು ಲೋಡ್ ಆಯ್ತು, ಇವಾಗ ಇಲ್ಲಿಂದ ಹೊರಡೋಣ. ಹೌದು ಸ್ನೇಹಿತರೆ, ಇಲ್ಲಿ ಹೊಸಪೇಟಲ್ಲಿ ಮಳೆ ಬರ್ತಾ ಇದೆ. ಹೊಸಪೇಟೆ ಇನ್ನೊಂದು ತೊಂಬತ್ತು ಕಿಲೋಮೀಟರ್ ಇದೆ ಟೋಲು.
ಬಂಗಾರಕ್ಕನ ಗುಡ್ಡ ತೋರ್ಸ.
ಹಾ
ಬಂಗಾರಕ್ಕನ ಗುಡ್ಡ ಹತ್ತಿರ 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 ಬಂದು ನೋಡಿ ಬಂಗಾರಕ್ಕನ ಗುಡ್ಡ. ಹಳದಿ ತಡಬಸ ಹಾಕಿಲ್ಲ.
ಹಾ, ಇಲ್ಲಿ ಟೋಲ್ ಪಕ್ಕ ಹಾಕಿದೀವಿ ಸ್ನೇಹಿತರೆ ಗಾಡಿನ ಚಾ ಕುಡಿಯೋಕಂತೆ. ನೋಡ್ಬೋದು ಇಲ್ಲಿ ಇನ್ನೊಂದು ಎರಡ್ನೂರು ಕಿಲೋಮೀಟರ್ ಆಗ್ಬೋದು. ನೋಡ್ಬೋದು ಹೊಸಪೇಟೆ ಬಳ್ಳಾರಿ ಹುಬ್ಳಿ ಹುಡ್ಕೊಂಡು ಹೋಗೋರಿಗೆ ಟನಲ್ ಅಂತ ಇಲ್ಲಿ. ಇದು ಆ ಕಡೆಯಿಂದ ಬರೋರಿಗೆ ಒಂದು ಟನಲ್, ಇದು ಇಲ್ಲಿಂದ ಹೋಗೋರಿಗೆ ಒಂದು ಟನಲ್.
ಪಕ್ಕ ಪಕ್ಕ.
ನೋಡ್ಬೋದು ವಿಜಯನಗರ ಜಿಲ್ಲೆ.
ಇನ್ಸ್ಟಾಗ್ರಾಮ್ ದಲ್ಲಿ ರೀಲ್ಸ್ ನೋಡ್ತೀರಾ, ಇದೇ ಟನಲ್ ಅದು ನೋಡಿ. ನಾವು ಇನ್ಸ್ಟಾಗ್ರಾಮ್ ದಲ್ಲಿ ರೀಲ್ಸ್ ಮಾಡೋಣ.
ಟಿ ಪಿ ಟಿಯಲ್ಲಿ ಎಂಟ್ರಿ ಆದ್ವಿ.
ರಿವರ್ಸ್ ಹಾಕ್ಲೇನ ರಿವರ್ಸ್ ಹಾಕ್ಲೆ ಬ್ಯಾಕ್ ಹಾಕ್ಲೆ.
ಹಾ ನೋಡ್ಬೋದು ಗುರು, ಇಲ್ಲೆಲ್ಲ ಈ ರೀತಿ ಗಾಡಿ ಲೋಡ್ ಆಗ್ತವೆ. ಇಲ್ಲಿ ನಮ್ಮ ಗಾಡಿನ ಇಲ್ಲಿ ತಂದು ಹಾಕಿದೀವಿ. ಇದು ಗರಾಜ್ ಅಂತೆ, ಇಲ್ಲಿ ಇಳಿಸ್ಬೋದು ಮೇ ಬಿ, ಇಲ್ಲ ಅಲ್ಲೆಲ್ಲಾದ್ರೂ ಇಳಿಸ್ಕೋತಾರೆ ನೋಡೋಣ. ಇದೇ ಯಾರಲ್ಲಿ ಟಿಪಿಟ್ ಇದು ಸೆಕ್ಷನ್ ನೋಡ್ಬೋದು ಸ್ನೇಹಿತರಲ್ಲಿ. ಗಾಡಿನಲ್ಲಿ ಹಾಕಿದೀವಿ. ಅರ್ಬಿ ಇಲ್ಲೇ ಖಾಲಿ ಆಗುತ್ತೆ, ಅಲ್ಲಿ ಖಾಲಿ ನೋಡ್ಬೇಕು. ಹಾ ಹಾ ಸ್ಪ್ಲೆಂಡರ್.
ಫೋಟೋ ಕಳಸ್. ಅಲ್ಲಿ ದೂರ ನಿಂತು ಫೋಟೋ ಕಳ್ಸ್.
ಸ್ನೇಹಿತರೆ, ಫೈನಲಿ ಗಾಡಿ ಖಾಲಿ ಆಯಿತು. ಇವಾಗ ಇಲ್ಲಿಂದ ನಮ್ಮ ಊರ ಹತ್ರ ಹೊರಡೋಣ. ದೇಡ್ನೂರು ಕಿಲೋಮೀಟರ್ ಇದೆ. ಡೀಸೆಲ್ ಹಾಕಿಸ್ಕೊಂಡು ಮತ್ತು ಇವಾಗ ನೋಡೋಣ ಏನಾಗುತ್ತೆ ಮುಂದೆ. ಲೋಡು ಡಾಂಬರ್ ಇದೆ ಅಂತ ಹೇಳಿದಾರೆ ಮಂಗಳೂರಿಗೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಹೊಸ ಜನರಿಗೆ. ಓಕೆ, ಬಾಯ್ ಬಾಯ್ ಸ್ನೇಹಿತರೆ.